fertilizers ಹಾಕಿರೋ ತೋಟಕ್ಕೆ ಈ ತೋಟಕ್ಕೆ ಡಿಫ್ರೆನ್ಸ್ ಏನಂದ್ರೆ, ಇದು ಬೇಸಿಗೆಯಲ್ಲೂ ನಮಗೆ ಬಾಡಾಕೋದಿಲ್ಲ ತೋಟ. fertilizers ಹಾಕಿರೋದು ಬೇಸಿಗೆಯಲ್ಲಿ ಬಾಡುತ್ತೆ. fertilizers ಅಲ್ಲಿ ನಾವು ಯೂಸ್ ಮಾಡಿರೋ ತೋಟದಲ್ಲಿ ಸ್ವಲ್ಪ ಹಣ್ಣು ವೇರಿಯೇಷನ್ ಬರುತ್ತೆ. ಮೊದಲು ನಾವು ಯಥೇಚ್ಛವಾಗಿ ನೀರು ಕೊಡಬೇಕಿತ್ತು, ಒಂದಿನ ನೀರು ಕೊಡಲಿಲ್ಲ ಅಂದ್ರೆ ತೋಟ ಬಾಡಾಕುತ್ತೆ. ಇದು ಇವಾಗ ಹೆಚ್ಚು ಕಮ್ಮಿ ಒಂದು 25 ಟನ್ 26 ಟನ್ ಕೂತ್ಕೊಳುತ್ತೆ ಇದು. ನನ್ನ ಹೆಸರು ಎಂ ಲೋಕೇಶ್ ಅಂದ್ಬಿಟ್ಟು, ಟಿ ಹೊಸೂರು ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ. ಕಪ್ಪು ದ್ರಾಕ್ಷಿ 4 ಎಕರೆ ಇದೆ. ಅದರಲ್ಲಿ 2 ಎಕರೆ dr soil use ಮಾಡಿದ್ದೀನಿ. 2 ಎಕರೆ ಮಾಮೂಲಿ fertilizers ಮಾಮೂಲಿ ಎಲ್ಲ ರೈತರು ಯಾವ ರೀತಿ ಮಾಡ್ತಾರೆ ಆ ಥರ ಮಾಡಿರೋದು. ಬಯೋಸ್ಟಿಮ್ಯುಲೆಂಟ್ ಲೀಟ್ರ್ ಬರುತ್ತೆ ಅದು. ಅದು ಎವ್ರಿ 1 ಮಂತಿಗೆ ಒಂದು ಸತಿ 1 ಲೀಟ್ರ್ ಬಿಡ್ತಾ ಇರ್ತೀರಿ. fertilizers ಯಾವಾಗ ಯಾವಾಗ ಬಿಡ್ತಾ ಇರ್ತೀರೋ ಆವಾಗ fertilizers ಬಿಟ್ಟಿದ್ದ 3 ಡೇಸ್ ಬಿಟ್ಟು ಬಯೋಸ್ಟಿಮ್ಯುಲೆಂಟ್ 1 ಲೀಟ್ರು ಯೂಸ್ ಮಾಡ್ತಾ ಇದ್ದೀನಿ. ಬಟ್ fertilizers ಹಾಕಿರೋ ತೋಟಕ್ಕೆ ಈ ತೋಟಕ್ಕೆ ಡಿಫ್ರೆನ್ಸ್ ಏನಂದರೆ, ಇದು ಬೇಸಿಗೆಯಲ್ಲೂ ನಮಗೆ ಬಾಡಾಕೋದಿಲ್ಲ ತೋಟ. fertilizers ಹಾಕಿರೋದು ಬೇಸಿಗೆಯಲ್ಲಿ ಬಾಡುತ್ತೆ. ಆಮೇಲೆ ಫ್ಲವರ್ ಸೆಟ್ಟಿಂಗು, ಕಾಯಿ ಸೆಟ್ಟಿಂಗು ತುಂಬ ಚೆನ್ನಾಗಿದೆ, ಅಂದರೆ ಯೂನಿಫಾರ್ಮಲ್ಲಿ ಇರುತ್ತೆ. ಬಟ್ fertilizers ನಾವು ಯೂಸ್ ಮಾಡಿರೋ ತೋಟದಲ್ಲಿ ಸ್ವಲ್ಪ ಹಣ್ಣು ವೇರಿಯೇಷನ್ ಬರುತ್ತೆ, ಚಿಕ್ಕದು ದೊಡ್ಡದು ಈ ಥರ ಎಲ್ಲ ಬರುತ್ತೆ. ಬಟ್ ಇದರಲ್ಲಿ ಬಂಚಸ್ ಎಲ್ಲ ಒಂದೇ ಯೂನಿಫಾರ್ಮ್ ಆಗಿ ನೀಟಾಗಿ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ದಾಳಿಂಬೆ ಇದೆ, ದಾಳಿಂಬೆ ಒಂದು 4 ಎಕರೆ ಇದೆ. ಆ ದಾಳಿಂಬೆಗೂ ಯೂಸ್ ಮಾಡಿದ್ದೀನಿ. ಫಸ್ಟು dr soil ಎಕರೆಗೆ 5 ಲೀಟ್ರು ಯೂಸ್ ಮಾಡಿದ್ದೀನಿ. ಸರ್ ಮಣ್ಣು ಅದೇ ಫಸ್ಟು ನಾವು ನೀರೆಲ್ಲ ಫ್ಲೋ ಮಾಡಿದಾಗ ಗಟ್ಟಿ ಆಗೋದು, ಇವಾಗ ಸ್ವಲ್ಪ ಫ್ರೀ ಆಗಿದೆ ಮಣ್ಣು, ಮೃದುವಾಗಿರುತ್ತೆ. ಈ ಬಯೋಸಿಮ್ಯುಲೆಂಟ್ ಕೊಡೋದ್ರಿಂದ ನಮಗೆ ಭೂಮಿಯಲ್ಲಿ pH ಚೆನ್ನಾಗಿರುತ್ತೆ. ಆಮೇಲೆ ಗಿಡ ನಮಗೆ ಮೈನ್ ಬಾಡಾಕೋದಿಲ್ಲ. ಯಾವಾಗ ಬಾಡಾಕೋದಿಲ್ವೋ ನಮಗೆ ಕ್ರಾಪು ಯೂನಿಫಾರ್ಮ್ ಕಲರ್ ಬರುತ್ತೆ. ಬಟ್ pH ಎಲ್ಲ ಮೊದಲಿಗಿಂತ ಇವಾಗ ತುಂಬ ಚೆನ್ನಾಗಿದೆ. ಗ್ರೀನಿಶ್ ಆಗ್ಬೋದು, ಒಂಥರ ಗಿಡ ಗ್ರೋತಲ್ಲಿ ಆಗ್ಬೋದು, ತುಂಬ ಚೆನ್ನಾಗಿದೆ. dr soil use ಮಾಡೋದ್ರಿಂದ ನಮಗೆ ವೈಟ್ ರೂಟ್ಸು ತುಂಬ ಚೆನ್ನಾಗಿ ಬರ್ತಾ ಇದೆ. ಯಾವಾಗ ತುಂಬ ಚೆನ್ನಾಗಿ ಬರುತ್ತೆ, ನಾವು ಕೊಟ್ಟಿರೋದನ್ನೆಲ್ಲ ಗಿಡ ಅಪ್ಲೈ ತೊಗೊತಾ ಇದೆ. ಹಂಗಾಗಿ ತೋಟ ಬಾಡಾಕೋದಾಗಲಿ ನಮಗೇನು ಪ್ರಾಬ್ಲಮ್ ಏನಿಲ್ಲ. ವೀಕ್ಲಿನೂ ಡ್ರಿಪ್ಪಲ್ಲಿ ಸಾಯಿಲ್ ಅಪ್ಲಿಕೇಶನ್ನು. ಇವಾಗ ನಾವು dr soil use ಮಾಡಿರೋದ್ರಿಂದ ಅಂತ ಹೆಚ್ಚಾಗೇನು ನಮಗೇನು ಖರ್ಚು ಬರ್ತಾ ಇಲ್ಲ. ಸೊ ಇದು ಸ್ಟಾರ್ಟಿಂಗಲ್ಲಿ 5 ಲೀಟರ್ಸು ಪರ್ ಎಕರ್ ಕೊಟ್ಟಿದ್ದೀನಿ. ಬಯೋಸಿಮ್ಯುಲೆಂಟು 1-1 ಲೀಟ್ರ್ ಕೊಟ್ಟಿದ್ದೀನಿ ಎಕರೆಗೆ. ಆಮೇಲೆ ಮಧ್ಯದಲ್ಲಿ 1-2 ಲೀಟ್ರು ಮಧ್ಯದಲ್ಲಿ ಕೊಟ್ಟಿದ್ದೀನಿ, ಒಂದು 65 ಡೇಸ್ ಇದರಲ್ಲಿ. ಆ ಕೊಟ್ಟಿದ್ದಾದಮೇಲೆ 3 ಡೇಸ್ ಬಿಟ್ಟು ಬಯೋಸಿಮ್ಯುಲೆಂಟ್ ಮತ್ತೆ 2 ಲೀಟ್ರ್ ಕೊಡಬೇಕು, ಅಲ್ಲಿಗೆ ಕ್ಲೋಸ್ ಆಗುತ್ತೆಲ್ಲ. ಮೊದಲು ನಾವು ಯಥೇಚ್ಛವಾಗಿ ನೀರು ಕೊಡಬೇಕಿತ್ತು. ಬಟ್ ಈ dr soil ಕೊಟ್ಟಾಗಿಂದ ಅವರು ಸ್ವಲ್ಪ ನೀರು ಕಮ್ಮಿ ಮಾಡಿ ಅಂತ ಹೇಳಿದ್ದಾರೆ. dr soil ಕೊಟ್ಟಾಗ ನಾವು ನೀರು ಕಮ್ಮಿ ಮಾಡಿದ್ರೆ ನಮಗೆ ತೋಟ ಏನು ಬಾಡಾಕೋದು ಅದು ಇದೇನಿಲ್ಲ. ಬಟ್ fertilizers ಹಾಕಿರೋ ತೋಟ ಅಂತೂ ಡೈಲಿ ನೀರು ಕೊಡಲೇಬೇಕು. ಒಂದಿನ ನೀರು ಕೊಡಲಿಲ್ಲ ಅಂದ್ರೆ ತೋಟ ಬಾಡಾಕುತ್ತೆ. ಅದೇ ಡಿಫ್ರೆನ್ಸ್ ಅದಕ್ಕೆ ಈ ತೋಟಕ್ಕೆ. ಆಮೇಲೆ ಈ ಸ್ಟೇಜಲ್ಲಿ ನಮಗೆ ರಸ್ಟ್ ಬರ್ತಾ ಇತ್ತು, ಬಟ್ ಈ ಸತಿ ರಸ್ಟ್ ಇಲ್ಲ ಇದರಲ್ಲಿ. ಅದರಲ್ಲಿ ನಮಗೆ ಒಂದು 65 ಡೇಸ್ 70 ಡೇಸ್ಗೆ ಅಷ್ಟೇ ರಸ್ಟ್ ಕಾಣಿಸ್ಕೊಳುತ್ತೆ ಅದರಲ್ಲಿ.
ಬಟ್ ಇದರಲ್ಲಿ ನಮ್ಗೆ ಇದುವರೆಗೆ ಇನ್ನೂ ರಸ್ಟ್ ಏನು ಕಾಣಿಸ್ಕೊಂಡಿಲ್ಲ. 90 ಡೇಸ್ ಆಗಿದೆ. ಸೊ ಅದು 740 ಗಿಡ ಇದೆ, 720 ಗಿಡ ಇದೆ. ಬಾಡಾಕೋದ್ರಿಂದ ನಮಗೆ ಟನ್ನೇಜಲ್ಲಿ ಸ್ವಲ್ಪ ವ್ಯತ್ಯಾಸ ಬರ್ತೈತೆ. ಸೊ ಅದು ಈ ಸತಿ ಸ್ವಲ್ಪ ವೆದರ್ ಡಿಫ್ರೆನ್ಸ್ ಆಯಿತು ಪಾಲಿನೇಷನಲ್ಲೆಲ್ಲ, ಹಂಗಾಗಿ ಅದರಲ್ಲಿ ಒಂದು 16 ಟನ್ ಹೋಯ್ತು. ಇದು ಈ ಸತಿ ಒಂದು 26 ಟನ್ ಬರುತ್ತೆ ಇದು. ಇದರಲ್ಲೇನು ಡಿಫ್ರೆನ್ಸ್ ಏನಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಇದು ಬಂಚಸ್ಸು ಎಲ್ಲ ಎಕ್ಸ್ಪೋರ್ಟ್ಗೆ ಕ್ಲೀನಾಗಿದೆ. ಸರ್ dr soil ನಾನು ಕ್ರಿಶಾಂತಮ್ಗೆ ಯೂಸ್ ಮಾಡಿದ್ದೀನಿ, ದಾಳಿಂಬೆ ಯೂಸ್ ಮಾಡಿದ್ದೀನಿ. ನಮ್ಮದು ಇರೋದು 3 ಕ್ರಾಪ್ ಇದೆ, 3 ಕ್ರಾಪ್ಗೂ ಯೂಸ್ ಮಾಡ್ತಾಯಿದ್ದೀನಿ ಸರ್. ಅದು 6,000 ಗಿಡ, ಒಂದು 10 ಕುಂಟೆ ಬೈಲು ಬರುತ್ತೆ. 6,000 ಗಿಡಕ್ಕೆ ನಮಗೆ ಹೆಚ್ಚು ಕಮ್ಮಿ 3 ಟನ್ನು ಹೂವು ಬಂದಿದೆ. 200-250 ರೂಪಾಯಿ ಮಾರಿದ್ದೀರಿ KG kilo ಬಂದು. ಅದಕ್ಕೆ ಮೊದಲು ನಾವು ಫರ್ಟಿಲೈಸರ್ ಯೂಸ್ ಮಾಡ್ಬೇಕಾದ್ರೆ ಅಲ್ಲಲ್ಲಿ ಗಿಡ ಸಾಯೋದು ಸ್ವಲ್ಪ ಡಿಫ್ರೆನ್ಸ್ ಇತ್ತು ಅದು. ಸರ್ ಎಲ್ಲ ರೈತರನ್ನ ಹೇಳೋದಂದರೆ ಆದಷ್ಟು ನಾವು dr soil ಹೆಚ್ಚಾಗಿ ಯೂಸ್ ಮಾಡೋದು ಭಾರಿ ಒಳ್ಳೆಯದು. ಯಾಕಂದ್ರೆ fertilizers ಆದಷ್ಟು ಕಮ್ಮಿ ಮಾಡ್ಕೊಬೇಕು ಇವಾಗ. ಯಾಕಂದ್ರೆ ನನ್ನ ಅನುಭವ ಇದು, ಮೊದಲು fertilizers ಕೊಡ್ಬೇಕಾದ್ರೆ ಬೇಸಿಗೆಯಲ್ಲಿ ಎಲೆ ಬಾಡಾಗ್ತಾಯಿತ್ತು, ತೋಟ ಬಾಡ್ತಾಯಿತ್ತು. ಒಂದು ಸತಿ ನಮಗೆ ಗೊನೆ ತೋಟ ಎಲ್ಲ ಬಾಡ್ತು ಅಂದರೆ ಮತ್ತೆ ನಮ್ಗೆ ಯೂನಿಫಾರ್ಮ್ ಕಲರ್ ಬರೋದಿಲ್ಲ. ಆಮೇಲೆ ದಿಲ್ಕುಶ್ ಎಲ್ಲ ಆದರೆ ಬ್ಲೇಡ್ ಏಟ್ ಬಂದ್ಬಿಡುತ್ತೆ, ಮಳೆ ಬಿದ್ದ ತಕ್ಷಣ ಬ್ಲೇಡ್ ಏಟ್ ಬರುತ್ತೆ. ಬಟ್ ಯಾವಾಗ ಗಿಡ ಬಾಡಲ್ವೋ ನಮ್ಗೆ ಬ್ಲೇಡ್ ಏಟ್ ಬರೋ ಚಾನ್ಸಸ್ಸು ಇರೋದಿಲ್ಲ. ಸರ್ dr soil ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸಿಗ್ತಾ ಇದೆ. ಅನಿಲ್ ಸರ್ ಅವರು ನಮ್ಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ ಯಾವ ರೀತಿ dr soil ಯಾವ ರೀತಿ ಬಿಡಬೇಕು. ಬಟ್ ನಮ್ಮ ಕ್ರಾಪ್ ಚೆನ್ನಾಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ನಾನು ನಿಮ್ಮ ಅನಿಲ್ ಕುಮಾರ್ ಅರಸೇಗೌಡ. ನಾವಿಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದ್ದೀವಿ. ಏನಿಂದು ದ್ರಾಕ್ಷಿ ಮತ್ತು ಸೇವಂತಿಗೆ ತೋಟದಲ್ಲಿದ್ದೀವಿ. ರೈತರು ಹೇಳಿದ್ದಾರೆ ಯಾವ ರೀತಿ ಬಂದಿದೆ ತೋಟ ಎಲ್ಲ, ಯಾವ ರೀತಿ ಸೂಪರ್ ಆಗಿದೆ ಅಂತ ನೀವೇ ಒಂದು ರೈತರ ಬಾಯಿಂದ ಕೇಳಿದ್ದೀರಾ. ಇದೇ ರೀತಿ ಎಲ್ಲ ಬೆಳೆಗಾಗಿ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ನಂಬರ್ 9902807437. ಈ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.